ನೋಡಿ ಫ್ರೆಂಡ್ಸ್, ಇವತ್ತು ನಾನು ಹಲಸಿನ ಬೀಜದ್ದು ವಡೆ ಮಾಡ್ತಾ ಇದ್ದೀನಿ. ಹಲಸಿನ ಬೀಜ ಎಲ್ಲನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇದು ಮುಳುಗಷ್ಟು ಹಾಕೊಳ್ರಿ ನೀರು. ಇದನ್ನ ಮೂರು ವಿಷಲ್ ಹಾಕಿಸ್ತೀನಿ. ಕಡಲೆಬೇಳೆ, ಉದ್ದಿನಬೇಳೆ ನೆನೆಸಿದ್ದೀನಿ. ಇದನ್ನ ಇವಾಗ ಜಾರ್ಗೆ ಹಾಕ್ತೀನಿ. ಇದು ಅರ್ಧಂಬರ್ಧ ತರ್ತರಿಯಾಗಿ ರುಬ್ಕೋಬೇಕು ಇದನ್ನ. ಚಕ್ಕೆ ತಗೊಂಡಿದ್ದೀನಿ, ಆರು ಲವಂಗ ತಗೊಂಡಿದ್ದೀನಿ, ಧನಿಯಾ ತಗೊಂಡಿದ್ದೀನಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೀನಿ ಇದಕ್ಕೆ ರುಬ್ಬೋದಕ್ಕೆ, ಸ್ವಲ್ಪ ಶುಂಠಿ ಹಾಕ್ತಾ ಇದ್ದೀನಿ. ತರ್ತರಿಯಾಗಿ ರುಬ್ಕೋಬೇಕು. ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಇದು ಹಲಸಿನ ಬೀಜ ಹಾಕಿ ರುಬ್ತೀನಿ. ಇದಕ್ಕೆ ನಾನೀಗ ತುರಿದಿಟ್ಕೊಂಡಿದ್ದೀನಿ ಇದು ಶುಂಠಿ ಒಂದು ಇಂಚಷ್ಟು, ಸಬ್ಸಿಗೆ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕಟ್ ಮಾಡಿಟ್ಟಿರೋಂಥ ಹಸಿಮೆಣ್ಸಿನ್ಕಾಯಿ, ಎರಡು ಈರುಳ್ಳಿ ತಗೊಂಡಿದ್ದೀನಿ. ಇದು ಕರ್ಬೇವಿನ ಸೊಪ್ಪು ಹಾಕ್ತಾ ಇದ್ದೀನಿ, ಸ್ವಲ್ಪ ಹಿಂಗೆ ಹಾಕ್ತಾ ಇದ್ದೀನಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇಷ್ಟಿಷ್ಟು ತಗೊಂಡು ಉಂಡೆ ಮಾಡ್ಕೊಳ್ರಿ. ಈಗ ಎಣ್ಣೆ ಕಾದಿದೆ ಫ್ರೆಂಡ್ಸ್. ಇದು ನೋಡಿ, ಈ ಥರ ಇದು ಉಂಡೆ ತಗೊಂಡು ಹಿಂಗೆ ಅಂಗೈ ಮೇಲೆ ಇಟ್ಕೊಂಡು ಹಿಂಗೆ ಒತ್ತಿದ್ರೆ ಸಾಕಿದು ನೋಡಿ. ಸ್ವಲ್ಪ ಬೆಂದಾದ್ಮೇಲೆ ನೋಡಿ ಈ ಥರ ತಿರ್ವಾಕೋಬೇಕು ಇದನ್ನು. ಹಾಕ್ಬೇಕೀಗ ಡೀಪ್ ಫ್ರೈ ಆಗಿದೆ, ತೆಗಿತಾ ಇದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ರೆಡಿಯಾಗಿದೆ. ಇದು ತುಂಬ ಒಳ್ಳೇದು ಆರೋಗ್ಯಕ್ಕೆ. ಈ ರೀತಿ ಮಾಡಿಕೊಟ್ರೆ ಮಕ್ಳಿಗೂ ತುಂಬ ಒಳ್ಳೇದು. ಮತ್ತು ಇದು ಸಾಸು ಅಥವಾ ಚಟ್ನಿ ಜೊತೆಗೆ ತಿನ್ಬೋದು. ಯಾರಾದರೂ ಗೆಸ್ಟ್ ಬಂದಾಗ ಬೇಗನೂ ಮಾಡ್ಬೋದು ಇದು. ನೋಡಿ, ಈ ಥರ ಇಷ್ಟು ಕ್ರಿಸ್ಪಿಯಾಗಿದೆ ನೋಡಿ. ಒಳಗಡೆ ಎಲ್ಲ ಈ ಥರ ಬೆಂದಿರುತ್ತೆ. ಎರಡು ಸಲ ಫ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಒಂದು ಸಲ ಟ್ರೈ ಮಾಡಿ ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.